ಬಡವರಿಗೆ, ರೈತರಿಗೆ ಮೀಟರ್ ಬಡ್ಡಿ ವಿಧಿಸುತ್ತಿರುವ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ, ಮೈಕ್ರೋ ಫೈನಾನ್ಸ್ ಕಿರುಕುಳವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮಸೂದೆ ಮಾಡಿರುವ ರಾಜ್ಯ ಸರ್ಕಾರದ ಮಸೂದೆಗೆ ಅಂಗೀಕಾರ ಮಾಡದೇ ಇದ್ದ ರಾಜ್ಯಪಾಲ ಗೆಹ್ಲೋಟ್ಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಇಂಕ್ಲಾಬ್! ರೈತ ಮತ್ತು ರೈತ ಸಂಘ ಮತ್ತು ಪ್ರಗತಿಪರ ಹೋರಾಟಕ್ಕೆ.
ಎಲ್ಲ ಒಂದು ಸಂಘಗಳನ್ನ ರಚನೆ ಮಾಡ್ತಾ ಇದ್ರು. ಅದು ಸ್ವಸಹಾಯ ಸಂಘಗಳಾಗಿರ್ತಿತ್ತು. ಹೆಣ್ಮಕ್ಳು ಒಂದು ಸಾಲ ತೆಗಿತಾ ಇದ್ರು, ಬ್ಯಾಂಕಿನ ಮುಖಾಂತರ ವ್ಯವಹಾರವನ್ನ ಮಾಡ್ತಾ ಇದ್ರು. ಹಾಗೆ ಸ್ತ್ರೀ ಶಕ್ತಿ ಸಂಘಗಳು ಕೂಡ ಶುರು ಆಯ್ತು. ಸ್ತ್ರೀ ಶಕ್ತಿ ಸಂಘಗಳಲ್ಲಿ ಕೂಡ ವ್ಯವಹಾರಗಳು ಒಳ್ಳೆ ರೀತಿಯಿಂದಾನೇ ನಡೆಯಿತು. ಅದ್ರ ನಂತರ ಶುರು ಆಯ್ತು ನೋಡಿ, ಗ್ರಾಮೀಣ ಒಕ್ಕೂಟ ಅಂತೆ, ನವೋದಯ ಅಂತೆ, ಮತ್ತೆ ಇನ್ನು ಬೇರೆ ಬೇರೆ ಯಾವ್ದ್ಯಾವ್ದೋ ಸಂಘಗಳು ಮನೆ ಬಾಗಿಲಿಗೆ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಸಂಘಗಳನ್ನ ರಚನೆ ಮಾಡುವಂತದ್ದು. ಹಾಗೆ ಮನೆ ಬಾಗಿಲಿಗೆ ಬೆಳಗ್ಗೆ ಮುಂಚೆ ಹೆಣ್ಮಕ್ಳು ಮನೇಲಿ ತಿಂಡಿ ಮಾಡ್ತಾರೋ ಇಲ್ವೋ ಆ ಸಂಘಗಳಿಗೆ ಹೋಗುವಂತದ್ದು. ಅವ್ರು ಎಲ್ಲಿದ್ದಾರೋ ಅವ್ರ ಮನೆ ಬಾಗಿಲಿಗೆ ಒಂದ್ 10 ಜನರಿಗೂ 15 ಜನರಿಗೆ ಸೇರಿಸುವಂತದ್ದು, ಮತ್ತೆ ಅವರಿಗೆ ಸಾಲ ಕೊಡುವಂತದ್ದು. ಅವರ ಯಾವುದೇ ಒಂದು ಹಿನ್ನೆಲೆಯನ್ನ ನೋಡದೆ ಅವರಿಗೆ ಸಾಲ ಕೊಡೋದು. ಫಸ್ಟಿಗೆ 1% ಬಡ್ಡಿ ಅಂತ ಹೇಳೋದು, ಆಮೇಲೆ ಅವರಿಗೆ ಕುತ್ತಿಗೆಗೆ ತಂದಿಡುವಂತ ಕೆಲಸವನ್ನ ಈ ಸಂಘಗಳು ಮನೆ ಬಾಗಿಲಿಗೆ ಬಂದು ಹೆಣ್ಮಕ್ಳಿಗೆ, ಹೆಣ್ಮಕ್ಳು ಸಾಮಾನ್ಯವಾಗಿ ಬುದ್ಧಿವಂತರು. ಗಂಡ ಒಂದು 200 ರೂಪಾಯಿ ಕೊಟ್ರೆ ಅದರಲ್ಲೇ ಒಂದು 50 ರೂಪಾಯಿ ಉಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಈ ಸಂಘಗಳು ಮನೆ ಬಾಗಿಲಿಗೆ ಬಂದ್ಬಿಟ್ಟು ಹೆಣ್ಮಕ್ಳನ್ನ ಸಾಲಗಾರರನ್ನಾಗಿ ಮಾಡ್ಬಿಟ್ಟಿದೆ. ಯಾವುದೇ ಹೆಣ್ಮಕ್ಳು ನೋಡಿ ಒಂದು 5-10 ಸಂಘದಲ್ಲಿ ಇದ್ದಾರೆ, ಅವರು ಸಾಲಗಾರರಾಗ್ಬಿಟ್ಟಿದ್ದಾರೆ. ಸಾಲ ತೀರ್ಸಕ್ಕಾಗಲ್ಲ, ಏನ್ ಮಾಡ್ತಾರೆ, ಒಂದೇ ಸಮಸ್ಯೆಗಳನ್ನ ಮನೆಯಲ್ಲೇ ಒಂದು ಜಗಳಗಳು, ಮನೆಯಲ್ಲೇ ಒಂದು ಆತ್ಮಹತ್ಯೆಗಳು, ಈ ತರದೆಲ್ಲ ನಡೀತಾ ಇದೆ. ಸೊ ಇಂಥದ್ದು ಒಂದು ಸಮಸ್ಯೆಗಳು ಆಗ್ಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಹಾಗೆ ರಾಜ್ಯಪಾಲರು ಕೂಡ ಇದಕ್ಕೆ ಹೆಣ್ಮಕ್ಳಿಗೆ ಸ್ಪಂದಿಸ್ಬೇಕು. ರಾಜ್ಯಪಾಲರ ಕಿವಿಗೆ ಬಹುಶಃ ಈ ಒಂದು ನೋವು ಮುಟ್ಟಿಲ್ಲ ಅಂತ ಅನ್ಸುತ್ತೆ ನನಗೆ. ಅವರ ಕಿವಿಗೆ ಈ ಹೆಣ್ಮಕ್ಳ ನೋವು ಮುಟ್ಟಿದ್ರೆ ಬಹುಶಃ ಅವರು ಈ ಸುಗ್ರೀವಾಜ್ಞೆಗೆ ಒಂದು ಅಂಕಿತವನ್ನ ಕೊಡ್ತಾ ಇದ್ರು. ಅವರಿಗೆ ಬಹುಶಃ ಹೆಣ್ಮಕ್ಳ ನೋವು ಇನ್ನೂ ಕಿವಿಗೆ ತಾಗ್ಲಿಲ್ಲ ಇರ್ಬೋದು ಅಂತ ನನ್ನ ಮನವಿ.
ಧನ್ಯವಾದಗಳು.